ನಮಸ್ಕಾರ ಸ್ನೇಹಿತರೆ, ನಿಮ್ಮ ಸಂಗಾತಿ ತುಲಾರಾಶಿಯವರೇ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ನನ್ನ ಪಾರ್ಟ್ನರ್ ತುಂಬಾ ಒಳ್ಳೆಯವರು, ಆದ್ರೆ ಕೆಲವೊಮ್ಮೆ ಅರ್ಥನೇ ಆಗಲ್ಲ ಅಂತ ನಿಮ್ಗೆ ಅನಿಸಿದ್ಯಾ? ನಾನು ನೂರಾರು ತುಲಾರಾಶಿಯವರ ಜೀವನ, ಅವರ ಪ್ರೀತಿ, ಅವರ ನಿರೀಕ್ಷೆಗಳನ್ನ ಆಳವಾಗಿ ಅಧ್ಯಯನ ಮಾಡಿದ್ದೇನೆ. ಮತ್ತು ನಾನು ಕಂಡುಕೊಂಡ ಸತ್ಯ, ಅವರನ್ನ ಪ್ರೀತಿಸೋದು ಒಂದು ಕಲೆ. ಆ ಕಲೆಯ ರಹಸ್ಯಗಳನ್ನ ಇಂದು ನಾನು ನಿಮ್ಗೆ ಹೇಳಿಕೊಡ್ತೀನಿ. ಈ ವಿಡಿಯೋದ ಕೊನೆಯಲ್ಲಿ ನಿಮ್ಮ ತುಲಾರಾಶಿಯ ಸಂಗಾತಿಯನ್ನ ಕೇವಲ ಅರ್ಥ ಮಾಡಿಕೊಳ್ಳೋದು ಮಾತ್ರಮಲ್ಲ, ಅವರ ಹೃದಯವನ್ನ ಶಾಶ್ವತವಾಗಿ ಗೆಲ್ಲುವ ಕೀಲಿಕೈ ನಿಮ್ಮ ಕೈಯಲ್ಲಿರುತ್ತೆ. ಅವರ ಪ್ರೀತಿಯ ತಕ್ಕಡಿಯನ್ನ ನಿಮ್ಮ ಕಡೆಗೆ ವಾಲಿಸೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ತುಲಾರಾಶಿಯನ್ನ ಆಳೋದು ಶುಕ್ರಗ್ರಹ. ಅಂದರೆ ಪ್ರೀತಿ, ಸೌಂದರ್ಯ, ಕಲೆ ಮತ್ತು ಸಾಮರಸ್ಯದ ಗ್ರಹ. ಅದಕ್ಕೆ ನೋಡಿ, ತುಲಾರಾಶಿಯವರಿಗೆ ಎಲ್ಲವೂ ಸುಂದರವಾಗಿ ಕಾಣಬೇಕು. ಅವರು ಹಾಕೋ ಬಟ್ಟೆಯಿಂದ ಹಿಡಿದು ಮನೆಯ ಅಲಂಕಾರದವರೆಗೆ ಎಲ್ಲದರಲ್ಲೂ ಒಂದು ಅಂದ, ಒಂದು ಚಂದ ಇರ್ಲೇಬೇಕು. ಇದು ಕೇವಲ ಹೊರಗಿನ ನೋಟವಲ್ಲ, ಇದು ಅವರ ಮನಸ್ಸಿನ ಶಾಂತಿಗೆ ಬೇಕಾದ ಒಂದು ಅವಶ್ಯಕತೆ. ಸೌಂದರ್ಯ ಮತ್ತು ಪ್ರೀತಿಯ ಗ್ರಹವಾದ ಶುಕ್ರನಿಂದ ಆಳಲ್ಪಡುವ ತುಲಾರಾಶಿಯವರು ಸೌಂದರ್ಯಶಾಸ್ತ್ರದ ಬಗ್ಗೆ ಆಳವಾದ ಮೆಚ್ಚುಗೆಯನ್ನು ಹೊಂದಿರುತ್ತಾರೆ. ಅವರು ಸುಂದರವಾದ ವಸ್ತುಗಳತ್ತ ಆಕರ್ಷಿತರಾಗಿರುತ್ತಾರೆ. ಇದು ಕೆಲವೊಮ್ಮೆ ಅವರನ್ನ ಮೇಲ್ನೋಟಕ್ಕೆ ಕಾಣುವಂತೆ ಮಾಡಬಹುದು. ಅಷ್ಟೇ ಅಲ್ಲ, ಇವರು ವಾಯುತತ್ವದವರು. ಅಂದರೆ ಇವರು ಬೌದ್ಧಿಕ ಜೀವಿಗರು. ಗಂಟೆಗಟ್ಟಲೆ ಮಾತಾಡಬಲ್ಲ, ಆಳವಾದ ಸಂಭಾಷಣೆ ನಡೆಸಬಲ್ಲ ಸಂಗಾತಿ ಇವರಿಗೆ ಬೇಕು. ಕೇವಲ I love you ಹೇಳಿದರೆ ಸಾಲದು, ನಿಮ್ಮ ಮಾತುಕತೆ ಅವರ ಮನಸ್ಸನ್ನ ಮುಟ್ಬೇಕು. ದೈಹಿಕ ಆಕರ್ಷಣೆಯಷ್ಟೇ ಬೌದ್ಧಿಕ ಸಂಪರ್ಕವೂ ಅವರಿಗೆ ಮುಖ್ಯವಾಗಿರುತ್ತದೆ. ತುಲಾರಾಶಿಯವರ ದೊಡ್ಡ ಶಕ್ತಿ ಮತ್ತು ದೊಡ್ಡ ದೌರ್ಬಲ್ಯ ಎರಡೂ ಒಂದೇ, ಅವರ ತಕ್ಕಡಿ, ಅಂದರೆ ಸಮತೋಲನ. ಅವರು ಜಗಳ, ವಾದ, ಸಂಘರ್ಷವನ್ನ ದ್ವೇಷಿಸ್ತಾರೆ, ಯಾಕೆಂದ್ರೆ ಅದು ಸಾಮರಸ್ಯವನ್ನ ಹಾಳುಮಾಡುತ್ತೆ. ಇದೇ ಕಾರಣಕ್ಕೆ ಅವರು ಎಲ್ಲರನ್ನೂ ಮೆಚ್ಚಿಸಲು ಹೋಗುತ್ತಾರೆ. ಇಲ್ಲ ಅಂತ ಹೇಳಲು ಕಷ್ಟಪಡ್ತಾರೆ. ನೀವು ಇಲ್ಲ ಅಂದಾಗ ಬೇರೆಯವರಿಗೆ ಬೇಸರ ಆಗುತ್ತೆ. ಆ ಬೇಸರ ಒಂದು ಅಸಮತೋಲನವನ್ನ ಸೃಷ್ಟಿಸುತ್ತೆ. ಆ ಅಸಮತೋಲನವನ್ನ ತಪ್ಪಿಸಲು ಅವರು ತಮ್ಮ ಇಷ್ಟಗಳನ್ನ ಬದಿಗಿಟ್ಟು ಹೌದು ಅಂತಾರೆ. ಈ ಎಲ್ಲರನ್ನೂ ಮೆಚ್ಚಿಸುವ ಸ್ವಭಾವದಿಂದಾಗಿ ಅವರು ಕೆಲವೊಮ್ಮೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ವಿಫಲರಾಗಬಹುದು. ಇದು ಅವರನ್ನ ವಿಶ್ವಾಸ ಅರ್ಹರಲ್ಲದವರಂತೆ ಕಾಣುವಂತೆ ಮಾಡುತ್ತದೆ. ನಾವು ಸಾಮಾನ್ಯವಾಗಿ ತುಲಾರಾಶಿಯವರು ಬೇಗ ನಿರ್ಧಾರ ತಗೊಳ್ಳಲ್ಲ ಅಂತ ಹೇಳ್ತೀವಿ. ಯಾಕ್ಗೊತ್ತಾ? ಯಾಕಂದ್ರೆ ಅವರು ಕೇವಲ ತಮಗೆ ಸರಿ ಅನಿಸಿದ್ದನ್ನ ಆಯ್ಕೆ ಮಾಡಲ್ಲ. ತಮ್ಮ ನಿರ್ಧಾರದಿಂದ ಯಾರಿಗೂ ಅನ್ಯಾಯ ಆಗ್ಬಾರದು, ಎಲ್ಲರಿಗೂ ಸಮಾಧಾನ ಆಗ್ಬೇಕು ಅಂತ ಪ್ರತಿಯೊಂದು ಆಯ್ಕೆಯನ್ನು ತೂಗಿ ನೋಡುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಸಮಯ ಹಿಡಿಯುತ್ತೆ. ತುಲಾರಾಶಿಯವರು ಯಾವಾಗ್ಲೂ ಸಮತೋಲನವನ್ನ ಹುಡುಕ್ತಾ ಇರೋದ್ರಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಅವರು ಹಿಂಜರಿತಾರೆ. ಕಠಿಣ ಆಯ್ಕೆಗಳನ್ನ ಎದುರಿಸಿದಾಗ ಅವರು ಅತಿಯಾಗಿ ಯೋಚನೆ ಮಾಡಬಹುದು ಅಥವಾ ನಿರ್ಧಾರ ತೆಗೆದುಕೊಳ್ಳುವುದನ್ನ ಪೂರ್ತಿಯಾಗಿ ತಪ್ಪಿಸಬಹುದು. ಹಾಗೆಯೇ ಅವರು ಸಂಘರ್ಷವನ್ನು ತಪ್ಪಿಸುವುದು ಹೇಡಿತನದಿಂದಲ್ಲ, ಬದಲಾಗಿ ಶಾಂತಿಯುತ ಜಗತ್ತು ಅವರ ಆದರ್ಶ.
ಆ ಆದರ್ಶವನ್ನು ಕಾಪಾಡಿಕೊಳ್ಳಲು ಅವರು ಕೆಲವೊಮ್ಮೆ ತಮ್ಮ ಅಭಿಪ್ರಾಯಗಳನ್ನ ಬದಿಗಿಡ್ತಾರೆ. ಇದು ಅವರ ತ್ಯಾಗ, ದೌರ್ಬಲ್ಯವಲ್ಲ. ಅವರ ಈ ಸ್ವಭಾವದ ಮೂಲ ಕಾರಣ ಅವರ ಅಂತರಾಳದಲ್ಲಿರುವ ನ್ಯಾಯ ಮತ್ತು ಸಾಮರಸ್ಯದ ಆಳವಾದ ಬಯಕೆ. ಈ ಬಯಕೆಯೇ ಅವರನ್ನು ಪ್ರತಿಯೊಂದು ಸನ್ನಿವೇಶದ ಎಲ್ಲಾ ಆಯಾಮಗಳನ್ನು ಪರಿಗಣಿಸುವಂತೆ ಮಾಡುತ್ತದೆ. ಹಾಗಾಗಿ ಸಂಗಾತಿಯಾಗಿ ನೀವು ಅವರ ನಿರ್ಧಾರಹೀನತೆಯನ್ನು ನೋಡಿದಾಗ ಅದನ್ನು ಅವರ ದೌರ್ಬಲ್ಯವೆಂದು ಭಾವಿಸಬದಲು ಅವರು ಎಲ್ಲರ ಬಗ್ಗೆಯೂ ಯೋಚಿಸುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ತುಲಾರಾಶಿಯವರಿಗೆ ಪ್ರೀತಿ ಅಂದ್ರೆ ಕೇವಲ ಭಾವನೆಯಲ್ಲ, ಅದೊಂದು ಪಾಲುದಾರಿಕೆ. ಅವರಿಗೆ ಬೇಕಾಗಿರೋದು ಕೇವಲ ಪ್ರೇಮಿಯಲ್ಲ, ಒಬ್ಬ ನಿಜವಾದ ಆತ್ಮಸಂಗಾತಿ. ಅವರಿಗೆ ಸಮಾನತೆ ಬೇಕು, ಗೌರವ ಬೇಕು, ಸಂಬಂಧದಲ್ಲಿ ಎಲ್ಲವೂ 50-50 ಇರಬೇಕು ಅನ್ನೋದು ಅವರ ನಂಬಿಕೆ. ಅವರು ಪ್ರಣಾಣಿಗಳು ಹೌದು, ಆದರೆ ಅವರ ಪ್ರಣಾಣಿಕೆ ಬೌದ್ಧಿಕತೆಯ ಸ್ಪರ್ಶ ಬೇಕು. ನಿಮ್ಮ ಸೌಂದರ್ಯಕ್ಕೆ ಮಾರು ಹೋಗುವಷ್ಟೇ ನಿಮ್ಮ ಬುದ್ಧಿವಂತಿಕೆಗೂ ಅವರು ಮಾರು ಹೋಗುತ್ತಾರೆ. ಅವರು ತಮ್ಮ ಪ್ರೀತಿಯ ಜೀವನದಲ್ಲಿ ಭಾವನಾತ್ಮಕ ಸಂಪರ್ಕ ಮತ್ತು ಬೌದ್ಧಿಕ ಪ್ರಚೋದನೆಯನ್ನ ಬಯಸುತ್ತಾರೆ. ಇದು ಅವರನ್ನ ಗಮನಿಸುವ ಮತ್ತು ಪರಿಗಣಿಸುವ ಪಾಲುದಾರರನ್ನಾಗಿ ಮಾಡುತ್ತದೆ. ಹಾಗಾದ್ರೆ ತುಲಾ ರಾಶಿಯವರ ಈ ಸಂಕ್ಲಿಷ್ಟ ಸ್ವಭಾವಕ್ಕೆ ಯಾವ ರಾಶಿಯವರು ಉತ್ತಮ ಜೋಡಿಯಾಗುತ್ತಾರೆ? ಬನ್ನಿ ನೋಡೋಣ. ಮೊದಲಿಗೆ ಉತ್ತಮ ಜೋಡಿಗಳು. ಇವರು ತುಲಾರಾಶಿಯ ಜೀವನಕ್ಕೆ ಸಂತೋಷ ಮತ್ತು ಉತ್ಸಾಹವನ್ನ ತರ್ತಾರೆ. ಈ ಲಿಸ್ಟ್ನಲ್ಲಿ ಮೊದಲಿಗಿರೋದು ವಾಯುತತ್ವದವರೆಯಾದ ಮಿಥುನ ಮತ್ತು ಕುಂಭರಾಶಿಗಳು. ಇಬ್ಬರೂ ವಾಯುತತ್ವದವರಾದ್ದರಿಂದ ಇವರ ನಡುವಿನ ಬೌದ್ಧಿಕ ಮತ್ತು ಸಾಮಾಜಿಕ ಹೊಂದಾಣಿಕೆ ಅದ್ಭುತವಾಗಿರುತ್ತೆ. ಗಂಟೆಗಟ್ಟಲೆ ಮಾತಾಡಿದ್ರೂ ಇವರಿಗೆ ಬೇಸರವಾಗಲ್ಲ. ಇವರ ಸಂಭಾಷಣೆಯೇ ಇವರ ಸಂಬಂಧದ ಬುನಾದಿ. ಹಾಗೆಯೇ ಅಗ್ನಿತತ್ವದ ಸಿಂಹ ಮತ್ತು ಧನುರಾಶಿಯವರು ಕೂಡ ಉತ್ತಮ ಜೋಡಿ. ಸಿಂಹ ಮತ್ತು ಧನುರಾಶಿಯವರ ಉತ್ಸಾಹ, ಚೈತನ್ಯ ತುಲಾರಾಶಿಯ ಜೀವನಕ್ಕೆ ಹೊಸ ರಂಗು ನೀಡುತ್ತೆ. ಮತ್ತೊಂದು ಕಡೆ ತುಲಾರಾಶಿಯವರ ಶಾಂತ ಸ್ವಭಾವ ಸಿಂಹ ಮತ್ತು ಧನುರಾಶಿಯವರ ಅತಿಯಾದ ಉತ್ಸಾಹಕ್ಕೆ ಒಂದು ಸಮತೋಲನವನ್ನ ತರುತ್ತೆ. ಬೆಂಕಿಗೆ ಗಾಳಿಯಂತೆ ಇವರ ಸಂಬಂಧ ಪ್ರಜ್ವಲಿಸುತ್ತೆ. ಮುಂದಿನದು ಮಧ್ಯಮ ಹೊಂದಾಣಿಕೆಯ ರಾಶಿಗಳು. ಇಲ್ಲಿ ಸ್ವಲ್ಪ ಪ್ರಯತ್ನಪಟ್ಟರೆ ಸಂಬಂಧ ಅದ್ಭುತವಾಗಿರಬಹುದು. ಮೊದಲಿಗೆ ಮೇಷರಾಶಿ. ಇದು ತುಲಾರಾಶಿಯ ನೇರ ವಿರುದ್ಧ ರಾಶಿ. ಹಾಗಾಗಿ ಇವರ ನಡುವೆ ಒಂದು ಬಲವಾದ ಅಯಸ್ಕಾಂತೀಯ ಆಕರ್ಷಣೆ ಇರುತ್ತೆ. ಆದರೆ ಇಬ್ಬರೂ ಸ್ವಭಾವಗಳು ತದ್ವಿರುದ್ಧವಾಗಿರುವುದರಿಂದ ಸಂಬಂಧದಲ್ಲೇ ಸಮತೋಲನ ಕಾಪಾಡಿಕೊಳ್ಳಲು ಇಬ್ಬರೂ ಪ್ರಯತ್ನಿಸಬೇಕು. ಇನ್ನೊಬ್ಬ ತುಲಾರಾಶಿಯವರ ಜೊತೆಗಿನ ಸಂಬಂಧದಲ್ಲಿ ಸಾಮರಸ್ಯಕ್ಕೇನೂ ಕೊರತೆ ಇಲ್ಲಲ್ಲ. ಆದರೆ ದೊಡ್ಡ ಸಮಸ್ಯೆ ಅಂದ್ರೆ ಇಬ್ಬರೂ ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿತಾರೆ. ನೀನು ಹೇಳು ಅಂದ್ರೆ ಇಲ್ಲ, ನೀನೇ ಹೇಳು ಅನ್ನೋ ಸಂಭಾಷಣೆ ಹೆಚ್ಚಾಗಬಹುದು. ಇದರಿಂದ ಜೀವನದ ಮುಖ್ಯ ನಿರ್ಧಾರಗಳು ತಡವಾಗುವ ಸಾಧ್ಯತೆ ಇರುತ್ತೆ. ಇನ್ನು ಕನ್ಯಾ ರಾಶಿ. ಇವರ ಜೊತೆ ಬೌದ್ಧಿಕವಾಗಿ ಉತ್ತಮ ಹೊಂದಾಣಿಕೆ ಇರುತ್ತೆ. ಇಬ್ಬರೂ ಬುದ್ಧಿವಂತರು. ಆದರೆ ಕನ್ಯಾ ರಾಶಿಯವರ ಪ್ರಾಯೋಗಿಕತೆ ಮತ್ತು ತುಲಾ ರಾಶಿಯವರ ಆದರ್ಶವಾದದ ನಡುವೆ ಭಾವನಾತ್ಮಕವಾಗಿ ಭಿನ್ನತೆಗಳು ಬರಬಹುದು.
ಕೊನೆಯದಾಗಿ ಸವಾಲಿನ ಜೋಡಿಗಳು. ಇಲ್ಲಿ ಹೊಂದಾಣಿಕೆ ಕಷ್ಟ, ಆದರೆ ಅಸಾಧ್ಯವಲ್ಲ. ಹೆಚ್ಚಿನ ತಿಳುವಳಿಕೆ ಮತ್ತು ಪ್ರಯತ್ನ ಬೇಕಾಗುತ್ತೆ. ಜಲತತ್ವದ ಕರ್ಕಾಟಕ ಮತ್ತು ವೃಶ್ಚಿಕ ರಾಶಿಯವರ ತೀವ್ರ ಭಾವನೆಗಳು ಶಾಂತಿಯನ್ನು ಬಯಸುವ ತುಲಾರಾಶಿಯವರಿಗೆ ಕೆಲವೊಮ್ಮೆ ಉಸಿರುಗಟ್ಟಿಸಿದಂತೆ ಮಾಡಬಹುದು. ಭೂಮಿತತ್ವದ ಮಕರ ಮತ್ತು ವೃಷಭ ರಾಶಿಯವರ ಕಠಿಣ ಪ್ರಾಯೋಗಿಕತೆ ತುಲಾರಾಶಿಯವರ ಕಲಾತ್ಮಕ ಮತ್ತು ಆದರ್ಶವಾದಿ ಜಗತ್ತಿಗೆ ಹೊಂದಿಕೊಳ್ಳುವುದು ಕಷ್ಟ. ಹಾಗೆ ಇರಬೇಕು ಎನ್ನುವ ಮಕರ ಮತ್ತು ವೃಷಭದ ಹಠ, ಹೀಗಿದ್ದರೆ ಚೆನ್ನ ಎನ್ನುವ ತುಲಾರಾಶಿಯವರ ಮೃದುವತೆಗೆ ಘರ್ಷಣೆ ಉಂಟುಮಾಡಬಹುದು. ಕೊನೆಯದಾಗಿ ಮೀನರಾಶಿ. ಇವರ ಭಾವನಾತ್ಮಕ ಸ್ವಭಾವ ಆರಂಭದಲ್ಲಿ ತುಲಾರಾಶಿಯವರಿಗೆ ಆಕರ್ಷಕ ಎನಿಸಿದರೂ ದೀರ್ಘಕಾಲದಲ್ಲಿ ಇಬ್ಬರ ನಡುವಿನ ದೃಷ್ಟಿಕೋನಗಳಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಬಹುದು. ಈ ಹೊಂದಾಣಿಕೆ ಬಗ್ಗೆ ಕೇಳಿ ಬೇಸರ ಪಡಬೇಡಿ. ನಿಮ್ಮದು ಸವಾಲಿನ ಜೋಡಿ ಲಿಸ್ಟ್ನಲ್ಲಿದ್ರೆ ನಿಮ್ಮ ಸಂಬಂಧ ಮುಗಿತು ಅಂತಲ್ಲ. ವಾಸ್ತವದಲ್ಲಿ ಯಾವುದೇ ರಾಶಿಯವರಾಗಿರ್ಲಿ, ನಿಮ್ಮ ತುಲಾ ಸಂಗಾತಿಗೆ ಬೇಕಾದ ಸಮತೋಲನ, ಸಾಮರಸ್ಯ ಮತ್ತು ಬೌದ್ಧಿಕ ಪ್ರಚೋದನೆಯನ್ನ ನೀವು ನೀಡಿದ್ರೆ ನೀವೇ ಅವರಿಗೆ ಉತ್ತಮ ಜೋಡಿಯಾಗ್ತೀರಿ. ಈ ಹೊಂದಾಣಿಕೆ ಚಾರ್ಟ್ ಒಂದು ನಕ್ಷೆ ಇದ್ದ ಹಾಗೆ, ಅದು ದಾರಿಯಲ್ಲಿ ಬರುವ ತಿರುವುಗಳನ್ನ ತೋರಿಸುತ್ತೆ ಹೊರತು ನಿಮ್ಮ ಪ್ರಯಾಣವನ್ನ ನಿರ್ಧರಿಸಲ್ಲ. ಜ್ಯೋತಿಷ್ಯ ಸಮಸ್ಯೆಗಳನ್ನ ಗುರುತಿಸಲು ಸಹಾಯ ಮಾಡುತ್ತೆ, ಆದರೆ ಪರಿಹಾರ ಮಾನವ ಪ್ರಯತ್ನ ಮತ್ತು ತಿಳುವಳಿಕೆಯಲ್ಲಿದೆ. ಉದಾಹರಣೆಗೆ, ಕರ್ಕಾಟಕ ರಾಶಿಯವರ ಭಾವನಾತ್ಮಕ ಆಳ ಮತ್ತು ತುಲಾ ರಾಶಿಯವರ ತರ್ಕಬದ್ಧತೆ ನಡುವೆ ಘರ್ಷಣೆ ಉಂಟಾಗಬಹುದು. ಆದರೆ ಇಬ್ಬರೂ ಪರಸ್ಪರರ ಸ್ವಭಾವವನ್ನ ಅರ್ಥಮಾಡಿಕೊಂಡು ಭಾವನೆ ಮತ್ತು ತರ್ಕದ ನಡುವೆ ಸೇತುವೆ ನಿರ್ಮಿಸಿದರೆ ಆ ಸಂಬಂಧ ಯಶಸ್ವಿಯಾಗುತ್ತದೆ. ಮುಂದಿನ ಭಾಗದಲ್ಲಿ ಆ ದಾರಿಯಲ್ಲಿ ಸಾಗುವುದು ಹೇಗೆ ಎಂದು ನಾನು ಹೇಳುತ್ತೇನೆ. ಸೂತ್ರ 1: ಸಾಮರಸ್ಯದ ನಾಯಕನಾಗಿ ವಾದವನ್ನು ಚರ್ಚೆಯಾಗಿಸಿ. ತುಲಾರಾಶಿಯವರು ಜಗಳಕ್ಕೆ ಹೆದರುತ್ತಾರೆ. ಹಾಗಂತ ಸಮಸ್ಯೆಗಳನ್ನೇ ಮಾತಾಡಬಾರ್ದು ಅಂತಲ್ಲ. ನೀವು ಮಾಡಬೇಕಾಗಿರೋದು ಇಷ್ಟೇ: ವಾದವನ್ನು ಚರ್ಚೆಯಾಗಿಸಿ. ನೀನು ಮಾಡಿದ್ದು ತಪ್ಪು ಎನ್ನುವ ಬದಲು, ಈ ವಿಚಾರದ ಬಗ್ಗೆ ನನ್ನ ಅನಿಸಿಕೆ ಹೀಗಿದೆ, ನಿನ್ನ ಅನಿಸಿಕೆ ಏನು, ನಾವು ಇಬ್ಬರಿಗೂ ಸರಿಹೊಂದುವ ಮುಂದು ಪರಿಹಾರ ಕಂಡುಹಿಡಿಯೋಣ ಎಂದು ಹೇಳಿ. ನೀವು ಮಾಡಿದ್ದು ತಪ್ಪು ಎನ್ನುವ ಬದಲು, ನಾವು ಈ ವಿಚಾರದ ಬಗ್ಗೆ ಮಾತನಾಡಿ ಸರಿಯಾದ ನಿರ್ಧಾರವನ್ನ ಹೇಗೆ ತೆಗೆದುಕೊಳ್ಳಬಹುದು ಎಂದು ಮಾತನಾಡಿ. ಆಗ ನೀವು ಅವರ ದೃಷ್ಟಿಯಲ್ಲಿ ಡಾಮಿನೇಟಿಂಗ್ ಅಲ್ಲ ಅಂತ ಕೇರಿಂಗ್ ಸಂಗಾತಿ ಆಗುತ್ತೀರಿ. ಸೂತ್ರ 2: ಪ್ರಣಯಕ್ಕೆ ಹೂಡಿಕೆ, ಮೆಚ್ಚುಗೆಯಲ್ಲಿ ಕಂಜೂಸಿ ಬೇಡ. ಶುಕ್ರನ ಪ್ರಭಾವದಿಂದ ಇವರು ಹುಟ್ಟು ರೊಮ್ಯಾಂಟಿಕ್ಗಳು. ಸಣ್ಣಪುಟ್ಟ ಗಿಫ್ಟ್ಗಳು, ಹಠಾತ್ ಸರ್ಪ್ರೈಸ್ಗಳು, ಪ್ರೀತಿಯ ಮಾತುಗಳು ಇವರನ್ನು ಹಿಮದಂತೆ ಕರಗಿಸುತ್ತವೆ. ಅವರು ನಿಮಗಾಗಿ ಮಾಡುವ ಸಣ್ಣ ಪುಟ್ಟ ಕೆಲಸಗಳನ್ನು ಗುರುತಿಸಿ ಹೊಗಳಿ. ನೀನು ಈ ಡ್ರೆಸ್ನಲ್ಲಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದೀಯಾ, ನೀನು ಮಾಡಿದ ಅಡುಗೆ ಅದ್ಭುತವಾಗಿತ್ತು. ಇಂತಹ ಪ್ರಾಮಾಣಿಕ ಹೊಗಳಿಕೆಗಳು ಅವರಿಗೆ I love ಯುಗಿಂತ ಹೆಚ್ಚು ಮುಖ್ಯ ಎನಿಸುತ್ತವೆ. ಯಾಕಂದ್ರೆ ಅವರು ತಮ್ಮ ಪ್ರಯತ್ನಗಳಿಗೆ ಮನ್ನಣೆ ಸಿಕ್ಕಾಗ ಸಂಬಂಧದಲ್ಲಿ ಸಮತೋಲನವಿದೆ ಎಂದು ಭಾವಿಸುತ್ತಾರೆ. ನಿಮ್ಮ ತುಲಾ ಸಂಗಾತಿಯನ್ನ ಡೇಟ್ಗೆ ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕು? ಇಲ್ಲಿದೆ ಒಂದು ಸೀಕ್ರೆಟ್ ಟಿಪ್. ಸೂತ್ರ 3 ಮತ್ತು 4: ಬೌದ್ಧಿಕತೆಗೆ ಆಹಾರ ನೀಡಿ, ಸೌಂದರ್ಯವನ್ನು ಆರಾಧಿಸಿ. ಅವರನ್ನ ಕೇವಲ ಮಾಲ್ಗೋ ಮೂವಿಗೋ ಕರೆದೊಯ್ಬೇಡಿ. ಆರ್ಟ್ ಗ್ಯಾಲರಿ, ಪುಸ್ತಕ ಬಿಡುಗಡೆ, ಮ್ಯೂಸಿಯಂ ಅಥವಾ ಸುಂದರವಾದ ಪ್ರಕೃತಿಯ ನಡುವೆ ಒಂದು ಪಿಕ್ನಿಕ್ಗೆ ಕರೆದೊಯ್ಯಿರಿ. ಅಲ್ಲಿ ನೀವು ಕೇವಲ ಸುತ್ತಾಡುವುದಲ್ಲ, ಅಲ್ಲಿನ ವಿಷಯಗಳ ಬಗ್ಗೆ ಆಳವಾಗಿ ಚರ್ಚಿಸಿ, ಅವರ ಬೌದ್ಧಿಕ ಹಸಿವನ್ನ ನೀಗಿಸಿ. ನೆನಪಿರಿ, ತುಲಾರಾಶಿಯವರಿಗೆ ಒಂದು ಸುಂದರವಾದ ಸಂಜೆ ಮತ್ತು ಒಂದು ಬುದ್ಧಿವಂತ ಸಂಭಾಷಣೆ, ಇವೆರಡೂ ಸೇರಿದರೆ ಅದೇ ಪರ್ಫೆಕ್ಟ್ ಡೇಟ್. ಸೂತ್ರ 5: ಅವರ ತಕ್ಕಡಿಗೆ ಸ್ವಾತಂತ್ರ್ಯ ನೀಡಿ. ತುಲಾರಾಶಿಯವರು ಸಾಮಾಜಿಕ ಜೀವಿಗಳು. ಅವರಿಗೆ ಸ್ನೇಹಿತರು, ಪಾರ್ಟಿಗಳು ಇಷ್ಟ. ಅವರನ್ನ ಕಟ್ಟಿಹಾಕಲು ಪ್ರಯತ್ನಿಸಬೇಡಿ. ಅವರ ಸಾಮಾಜಿಕ ಜೀವನಕ್ಕೆ ಜಾಗ ಕೊಡಿ. ಅದೇ ರೀತಿ ಅವರು ತಮ್ಮದೇ ಆದ ಸಮಯವನ್ನು ತೆಗೆದುಕೊಳ್ಳಲು ಬಿಡಿ. ಅವರು ಯಾವುದಾದರೂ ವಿಷಯದ ಬಗ್ಗೆ ಯೋಚಿಸುತ್ತಿದ್ದರೆ ಅವರಿಗೆ ಸಮಯ ಕೊಡಿ. ಅವರ ಅನಿಶ್ಚಿತತೆಯ ಬಗ್ಗೆ ತಾಳ್ಮೆಯಿಂದ ಇರಿ. ನೀವು ಅವರ ಸ್ವಾತಂತ್ರ್ಯವನ್ನು ಗೌರವಿಸಿದರೆ ಅವರು ನಿಮ್ಮ ಸಂಬಂಧಕ್ಕೆ ಸಂಪೂರ್ಣವಾಗಿ ನಿಷ್ಠರಾಗಿರುತ್ತಾರೆ. ಕೊನೆಯದಾಗಿ ಒಂದು ಪ್ರಮುಖ ರಹಸ್ಯ. ತುಲಾರಾಶಿಯವರಿಗೆ ಪ್ರೀತಿ ಕೇವಲ ಒಂದು ಕ್ರಿಯೆಯಲ್ಲ, ಅದೊಂದು ಅನುಭವ. ನೀವು ಅವರನ್ನ ಪ್ರೀತಿಸುತ್ತೀರಿ ಎಂದು ತೋರಿಸಲು ಮಾಡುವ ಕೆಲಸಗಳು, ಅಂದ್ರೆ ಕ್ರಿಯಾಪದ ಎಷ್ಟು ಮುಖ್ಯವೋ, ನಿಮ್ಮಿಬ್ಬರ ಜೀವನವನ್ನ ಸುಂದರವಾಗಿ ಸಾಮರಸ್ಯದಿಂದ ಇಟ್ಟುಕೊಳ್ಳುವುದು, ಅಂದ್ರೆ ಗುಣವಾಚಕ ಕೂಡ ಅಷ್ಟೇ ಮುಖ್ಯ. ತುಲಾರಾಶಿಯನ್ನ ಶುಕ್ರಗ್ರಹ ಆಳೋದ್ರಿಂದ ಅವರ ಪ್ರೀತಿಯ ಭಾಷೆಯು ಪ್ರೀತಿ ಮತ್ತು ಸೌಂದರ್ಯ ಎರಡನ್ನೂ ಒಳಗೊಂಡಿರುತ್ತದೆ. ಒಂದು ಅಸ್ತವ್ಯಸ್ತವಾದ ಮನೆಯಲ್ಲಿ ನೀವು ಎಷ್ಟೇ ಪ್ರೀತಿ ತೋರಿಸಿದರೂ ಅವರಿಗೆ ಸಮಾಧಾನ ಸಿಗುವುದಿಲ್ಲ. ಯಾಕಂದ್ರೆ ಅವರ ಪ್ರಪಂಚದಲ್ಲಿ ಪ್ರೀತಿ ಮತ್ತು ಸೌಂದರ್ಯ ಬೇರೆ ಬೇರೆ ಅಲ್ಲ, ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು. ಸಂಗಾತಿ ಕೇವಲ ಪ್ರೀತಿಯ ಕ್ರಿಯೆಗಳ ಮೇಲೆ ಗಮನಹರಿಸಿ ಸೌಂದರ್ಯ ಮತ್ತು ಸಾಮರಸ್ಯದ ವಾತಾವರಣವನ್ನ ನಿರ್ಲಕ್ಷಿಸಿದರೆ ತುಲಾರಾಶಿಯವರಿಗೆ ಸಂಬಂಧವು ಅಪೂರ್ಣವೆಂದು ಎನಿಸುತ್ತದೆ. ಹಾಗಾದ್ರೆ ನೋಡಿದ್ರಲ್ಲ, ತುಲಾರಾಶಿಯವರನ್ನ ಪ್ರೀತಿಸೋದು ಅಂದ್ರೆ ಅವರ ತಕ್ಕಡಿಯ ಎರಡೂ ಬದಿಗಳನ್ನ ಅರ್ಥ ಮಾಡಿಕೊಳ್ಳುವುದು. ಅವರ ಸೌಂದರ್ಯ ಪ್ರಜ್ಞೆಗೆ ಗೌರವಿಸಿ, ಅವರ ಬುದ್ಧಿವಂತಿಕೆಗೆ ಸವಾಲು ಹಾಕಿ, ಅವರ.